ಹದಿನಾಲ್ಕನೇ ಪ್ರಶ್ನೆ, ಜೀವನಾಧಾರ ಬೇಸಾಯ ಎಂದರೇನು? ಜೂನ್ ಎರಡ್ ಸಾವಿರದ ಹದಿನಾರರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಜೀವನಾಧಾರ ಅಂದ್ರೆ ಏನು? ಜೀವನಕ್ಕೆ ಆಧಾರವಾಗಿರುವುದು ಅಲ್ವಾ? ಸೊ ಜೀವನಕ್ಕೆ ಆಧಾರವಾಗಿರುವುದು ಅಂತಂದ್ರೆ ಏನಾಗತ್ತೆ ಮೀನಿಂಗು? ರೈತರು ತಮ್ಮ ಜೀವನಕ್ಕೆ ಅವಶ್ಯಕವಿರುವ, ಅಂದ್ರೆ ಆ ತಾವೇ ಉಪಯೋಗಿಸಲು ಅವಶ್ಯಕವಿರುವ ಹುಟ್ಟುವಳಿ. ಹುಟ್ಟುವಳಿ ಅಂದ್ರೆ ಏನು ಮಕ್ಕಳಿಗೆ? ಬೆಳೆ. ಬೆಳೆಗಳನ್ನು ಮಾತ್ರ ಬೆಳೆಯುವುದಕ್ಕೆ ಜೀವನಾಧಾರ ಬೇಸಾಯ ಎಂದು ಕರೆಯುವರು. ಫಾರ್ ಎಕ್ಸಾಂಪಲ್, ಈಗ ಭತ್ತ ಬೆಳೀತಾರೆ. ಭತ್ತವನ್ನ ತಮ್ಮ ಉಪಯೋಗಕ್ಕೆ, ಊಟ ಮಾಡೋದಿಕ್ಕೆ ಮಾತ್ರ ಭತ್ತ ಬೆಳ್ಕೊಳ್ಳೋದು. ಓಕೆ, ಸೊಪ್ಪು ತರಕಾರಿಗಳನ್ನ ಬೆಳೆಯುವುದು. ಸೊ ಯಾರು ತಮ್ಮ ಜೀವನೋಪಾಯಕ್ಕೆ ಮಾತ್ರ ಬೆಳೆಗಳನ್ನ ಬೆಳೆಯುವುದ ಬೆಳೀತಾರೋ ಅಂತಹ ಒಂದು ಬೇಸಾಯವನ್ನ ಜೀವನಾಧಾರ ಬೇಸಾಯ ಎಂದು ಕರೆಯುತ್ತಾರೆ.